ನನ್ನ ಸಲುವಾಗಿ ತಿನ್ನು.
ತಿನ್ಬೇಕು ನೋಡಿ.
ತಿನ್ಬೇಕ ಚಲೋ. ಅವ್ರ ಮರ್ಯಾದೆ ಕೂಡ ಅವ್ರು ಯಾರು ಉಂಡಿರ್ತದನ್ನ ವಿಚಾರ ಮಾಡ.
ಬ್ಯಾರೆ ಬರಲ್ಲ, ನನ್ನ ಸಲುವಾಗಿ.
ಅವ್ರೇನು ಇವ್ರ
ಒಂದ್ ಎರಡು ಹೋಳು ತಿನ್ನು.
ನನ್ನ ಸಲುವಾಗಿ ನೀ ತಿನ್ನಬೇಕ. ನೀನೇ ತಗೋ, ಯಾವ್ದು ಬೇಕು ತಗೋ.
ಒಂದ್ ಎರಡು ಹೋಳು.
ಯಾವ ನನ್ನ ಸಲುವಾಗಿ, ನನ್ನ ಸಲುವಾಗಿ ನನ್ನ ಕಿಮ್ಮತ್ತರ ದಯಮಾಡಿ
ತಿನ್ನು. ತಿನ್ನದ ನೀನ್ ಮೊದಲು ತಿನ್ನೀಗ. ತಿನ್ನದನ್ನೆಲ್ಲ.
ತಿನ್ನಿ, ಬದುಕ್ಬೇಕು ಜೀವನ ಅಂದ್ರ ಕಷ್ಟ ಸುಖ ಎಲ್ಲಾರ್ಗು
ತಿನ್ನದನ್ನೆಲ್ಲ. ತಿನ್ನೀಗ ಅದನ್ನೆಲ್ಲ.
ಕಷ್ಟ ಸುಖ.
ತಿನ್ನ.
ನನ್ ಸಲುವಾಗಿ
ಒಂದ್ ಹೋಳು ತಿನ್ನದ.
ತಿನ್ನಾಕ ಬರ್ದ್ರಿ.
ಒಂದ್ ಹೋಳು ತಿನ್ನು. ಸಕಾಸ ತಿನ್ನಿ.
ಅವಕಾಶ. ಏ, ಜ್ಯೂಸ್ ಮಾಡಿಕೊಡ್ರು ಯಾರು.
ಜ್ಯೂಸ್ ತರ್ಸಕ್ ಒಂದು ಜ್ಯೂಸ್ ತರ್ಸಕ್ ಒಂದು.
ಆ ಮಗನ ಆಯುಷ್ ದೇವ್ರ ಅಷ್ಟೇ ಬರ್ದು ಕಳಿಸಿದ್ದ. ಯಾರು ಇಲ್ಲಿ ಪರ್ಮನೆಂಟ್ ಆಗಿ ನಾವು ಉಳ್ಯಾಕ್ ಬಂದಿಲ್ಲ, ಆದ್ರೆ ಹಿಂಗ ಆಗಬಾರ್ದಾಗಿ.
ಒಂದ ಮಗ ಅಕ್ಕ.
ಸುರೇಶ್ ಹೇಳ್ದ ನನಗ.
ಒಂದ ಮಗ.
ಲಕ್ಷ್ಮಿ ಅಕ್ಕ ಲಗ್ಮನ್ ಗುಡಿ ಬರತಾನ ಹೋಗ್ತಾನಪ್ಪ ಅಂತ ಜಿಗದ ಯಾರು ಬರ.
ಮುಂದೆ ಬರ್ತಾರೆ ಅವರೆಲ್ಲ ಹುಡುಗರು.
ಭಾಳ ಅಗದಿ ಹುಡುಗ ಅಗದಿ ಸ್ವಾರ್ಥದ, ಅಗದಿ ಯಾರಿಗೇನು ಕೆಟ್ಟರಾಕಿಲ್ಲ.
ಬರ್ಗೋಡು. ಭಾಳ ಉತ್ತಮ ಹುಡುಗ.
ಅಗದಿ ಯಾರಿಗೂ ಏನು ಅಂತರಾಕಿಲ್ಲ.
ಯಾರ ಜೋಡ ಹೆಚ್ಚು ಮಾತಾಡ್ತಾರಕ್ಕಿಲ್ಲ ವಿಶೇಷ.
ಹ್ಞೂ ಅನ್ನೋರೆಲ್ಲ ಒಟ್ಟು ಯಾರೋ ಏನು ಹ್ಞೂ ಅನ್ನೋರು.
ಯಾರು ಏನಂದ್ರು.
ಈಗ ದೇವ್ರ ಎಲ್ಲಾರ್ನು ಹಂಗ ತಗೊಂಡ್ ಹೋಗ್ತಾನ.
ಯವ್ವ.
ಈಗ ಕೇಳಿಲ್ಲ ಯಾಕೆ, ನನ್ನೂ ಬಿಡುದಿಲ್ಲ ನಿನ್ನೂ ಬಿಡುದಿಲ್ಲ. ಒಬ್ರು ಮುಂದ್ ಹೋಗ್ತಾರ, ಒಬ್ರು ಹಿಂದ್.
ಯವ್ವ, ನಾನು ತಗೊಂಡ್ ಹೋಗಿರ್ಕ ನನ್ನ ಮಗ ಇದ್ದಿರ್ಕ.
ಈಗ ಏನ್ ಮಾಡೋದವ? ಅಟ್ಟ ಚಂದ ಹುಡುಗ, ಅಟ್ಟ ಚಲೋ ಶಾಣೆ ಹುಡುಗ, ಅವನ ಹಣೆ ಬರ ಅಟ್ಟ ಬರ್ದಿತ್ತ.
ಅಯ್ಯೋ ಯವ್ವ.
ಚಲೋ ಇದ್ದವ್ರನ್ನ ಲಘು ಐತನ್ ದೇವ್ರ.
ಯವ್ವ, ಲಕ್ಷ್ಮಿ ಅಕ್ಕ ಹೊಳ್ಳಿ ಬರ್ದಿಲ್ಲ ಯವ್ವ, ನೀನ್ ತಕ್ಕಿ ಬರ್ದು ಕೊಡ್ ತಕೊಂಡೆವ ಅಂದ್ರ ಆ ಹುಡುಗ ಸತ್ತಾಗ ತಕ್ಕಿ ಬರ್ದು ಕೊಡ್ ತಕೊಂಡಿದ್ದೆ. ಅದನ್ನ ಹೇಳಿದೆ. ಏನು ಎಲ್ಲ ಹೇಳಿ ಎಲ್ಲ ತಲೆಯಾಗ ತುಂಬಿದ ಯವ್ವ. ಲಕ್ಷ್ಮಿ ಅಕ್ಕ ಆಚೆ ಬಂದವ ಅಮ್ಮ ಊರಿಗೆ ಬರ್ದಿರ್ಲಿಲ್ಲ ಯವ್ವ ಅಂದ್ರ ಬರ್ತಾಳ ಗಪ್ಪರ ಯವ್ವ. ಯವ್ವ, ಊರ್ ಹೆಣ್ಮಗಳದಾಗ ಬರ್ತಾಳ ಅನ್ನೆ ನನ್ನ ಮಗಗ. ನನ್ನ ಮಗ ದೊಡ್ಡ ಅಷ್ಟಪಟ್ಟ ಯವ್ವ. ಲಕ್ಷ್ಮಿ ಅಕ್ಕ ಗೇದಿ ಬರ್ತಾಳ, ಇದು ಸಲ ಗೇದಿ ಬರ್ತಾಳ ಅಂದ ನನ್ನ ಮಗನ.
ಅವನ ಬಂದಾಗೆಲ್ಲ ಬರ್ತಿದ್ದ.
ಬರ್ತದ ಬರ್ತದ.
ಬರ್ತಿದ್ರಿ ಅಕ್ಕ, ಬರ್ತದೆ.
ಯವ್ವ, ನನ್ನ ಮಗ ನೀ ಬರಾತಿಲ್ಲ ಅಂದ್ರ ನನ್ನ ಮಗ ನಾನ ನನ್ನ ಗಂಡ
ಇವರೆಲ್ಲ ನಿರಂತರ ಅಕ್ಕ ಅಲ್ಲಿ ಗುಡಿಗೆ ನೀವು ಬರಾತ್ರಿ ಅಂದ್ರೆ ಪೂರಾ ಹುಡುಗರೆಲ್ಲ ಒಂದು ಇದಾಗಲ್ಲ.
ಇವ್ರ ಫ್ಯಾಮಿಲಿ ಎಲ್ಲ ಇರಾರ್ನಾರ್ರಿ.
ಎಲ್ಲ ನನ್ನ ಮಕ್ಕಳನ್ನೆಲ್ಲ ಕರ್ಕೊಂಡ್ ಲಗ್ಮನ್ ಗುಡಿಗೆ ಎಲ್ಲಿ ಬರ್ತೇ ಅಲ್ಲಿ ಹೋಯ್ನಿ.